ತಿಮರೋಡಿಯವರಂತೂ ಯಕ್ಷಗಾನದ ರಾಕ್ಷಸ ವೇಷದ ಹಾಗೆ ಕೂಗಿ ಹಾರಾಡಿ ಇಡೀ ಕರ್ನಾಟಕ ದಂಗೆ ಏಳತ್ತೆ, ಜನ ದಂಗೆ ಏಳ್ತಾರೆ. ಇವರ ಒಟ್ಟು ಪ್ರಪೋಗಾಂಡ ಮತ್ತು ನರೇಟಿವ್ ಅನ್ನ ಸೃಷ್ಟಿಸುವ ರೀತಿಯನ್ನ ಗಮನಿಸಿದಾಗ ಇದು ಸನಾತನ ಧರ್ಮದ ವಿರುದ್ಧ ಮೊಳಗಿದ ಒಂದು ವಿದ್ಯುಕ್ತವಾದಂತ ವ್ಯವಸ್ಥಿತವಾದಂತ ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಜಾಲವನ್ನ ಬೆನ್ನಿಗಿಟ್ಟುಕೊಂಡು ಹೊರಟಂತ ಒಂದು ಷಡ್ಯಂತ್ರ. ಇದು ಹಿಂದೂ ವಿರೋಧಿ ಒಂದು ಅಭಿಯಾನ. ಇದರ ಹಿಂದೆ ಮಾವೋವಾದಿಗಳು, ಅರ್ಬನ್ ನಕ್ಸಲರು, ನಕ್ಸಲರು, ಎಡಪಂಥೀಯರು, ಬುದ್ಧಿಜೀವಿಗಳು, ಜೆಹಾದಿಗಳು, ಎಸ್ ಡಿ ಪಿ ಐನಂತ ಸಂಘಟನೆ, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದ ಫಂಡಿಂಗು. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಕೊನೆಗೂ ತಿಮರೋಡಿಯವರ ಬಂಧನ ಆಗಿದೆ. ವಿಚಾರಣೆಯೂ ನಡೀತಾ ಇದೆ, ನಡೆದಿದೆ. ಪ್ರಾಯಶಃ ಈ ವಿಡಿಯೋವನ್ನು ನೀವು ನೋಡ್ತಿರುವ ಹೊತ್ತಿಗೆ ಅವರನ್ನು ನ್ಯಾಯಾಧೀಶರ ಎದುರು ಹಾಜರುಪಡಿಸಿ ಅವರಿಗೆ ಜೈಲೋ ಅಥವಾ ಬೇಲೋ ಅನ್ನುವಂಥದ್ದು, ನ್ಯಾಯಾಂಗ ಬಂಧನವೋ ಅಥವಾ ಬೇರೆ ಏನೋ ಅನ್ನುವಂಥದ್ದು ತೀರ್ಮಾನ ಆಗಿರಲೂಬಹುದು, ಆಗಬಹುದು. ತಿಮರೋಡಿಯವರ ಮೇಲೆ ಇದ್ದಂಥ ಆಪಾದನೆ ಬಿ ಎಲ್ ಸಂತೋಷ್ ಅವರ ಬಗ್ಗೆ ಅವಾಚ್ಯ ಶಬ್ದಗಳನ್ನು ಬಳಸಿದರು. ಆ ಅವಾಚ್ಯ ಶಬ್ದಗಳನ್ನು ಬಳಸಿದ್ರಿಂದಲೇ ಅವರಿಗೆ ಜಾಮೀನು ರಹಿತ ಎಫ್ ಐ ಆರ್ ಅನ್ನು ಹಾಕಲಾಗಿದೆ. ಒಟ್ಟು ಮೂರು ಸೆಕ್ಷನ್ನ ಮೇಲೆ ಅವರಿಗೆ ಕೇಸ್ ಹಾಕಲಾಗಿದೆ. Section three five three bar ಎರಡು, B N S section three five two, ಆಮೇಲೆ ಇನ್ನೊಂದು section one nine six bar one. ಇದರಲ್ಲಿ ಎರಡು ನಾನ್ ಬೇಲೇಬಲ್ಲು, ಒಂದು ಬೇಲೇಬಲ್ಲು. ಆಮೇಲೆ ಅವರಿಗೆ ಎರಡು ನೋಟಿಸನ್ನು ಜಾರಿ ಮಾಡಲಾಗಿತ್ತು. ಆ ಎರಡು ನೋಟಿಸಿಗೂ ಕೂಡ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೊಡದೇ ಇರೋದ್ರಿಂದ ಇವತ್ತು ಅವರ ಉಜಿರೆಯ ಮನೆಗೆ ಪೊಲೀಸರು ಧಾವಿಸಿದರು. ಅಲ್ಲಿ ಒಂದು ದೊಡ್ಡ ಹೈಡ್ರಾಮಾ ನಡೆಯಿತು. ಅವರ ಬೆಂಬಲಿಗರು ಬಹಳ ದೊಡ್ಡದಾಗಿ ಅದನ್ನು ಪ್ರತಿಭಟಿಸಿದರು. ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥ ಘೋಷಣೆ ಮೊಳಗಿತು. ತಿಮರೋಡಿಯವರಂತೂ ಯಕ್ಷಗಾನದ ರಾಕ್ಷಸ ವೇಷದ ಹಾಗೆ ಕೂಗಿ ಹಾರಾಡಿ ಇಡೀ ಕರ್ನಾಟಕ ದಂಗೆ ಏಳತ್ತೆ, ಜನ ದಂಗೆ ಏಳ್ತಾರೆ. ನನಗೆ ಅವರು ಆ ಥರ ಘೋಷಿಸಿದಾಗ ನನಗೆ ಬಾಂಗ್ಲಾದ ನೆನಪಾಯಿತು. ಬಾಂಗ್ಲಾದಲ್ಲಿ ಜನ ದಂಗೆ ಎದ್ದು ಅಲ್ಲೇನೋ ಒಂದು ಕ್ರಾಂತಿ ನಡೆಯಿತು. ಅದೇ ರೀತಿಯಲ್ಲಿ ಇಲ್ಲಿ ರಾಹುಲ್ ಗಾಂಧಿ ನೇತೃತ್ವದಲ್ಲಿ ಇಂಡಿ ಕೂಟ ಇಡೀ ಭಾರತದಲ್ಲಿ ಅಂಥದ್ದೇ ಒಂದು ಜನಕ್ರಾಂತಿಯನ್ನು ಎಬ್ಬಿಸಬೇಕು ಅಂತ ಹೊರಟು ವಿಫಲವಾದದರ ನೆನಪು ನನಗೆ ಬಂತು. ಜನ ದಂಗೆ ಏಳ್ತಾರೆ.
ಅಂದರೆ ದಂಗೆ ಏಳಬೇಕು ಅನ್ನುವಂಥ ಸೂಚನೆಯೋ, ಆಮೇಲೆ ನನಗೆ ಪೊಲೀಸ್ ಕಸ್ಟಡಿಯಲ್ಲಿ ಏನಾದರೂ ಆಗಿ ನಾನು ಸತ್ತರೆ ಅದಕ್ಕೆ ಬಿ ಜೆ ಪಿಯ ಹೊಣೆ. ಹಾಗಾದರೆ ಪೊಲೀಸ್ ಕಸ್ಟಡಿಗೆ ಹೋದವರೆಲ್ಲರೂ ಸಾಯ್ತಾರೆಯೇ? ಪೊಲೀಸ್ ಕಸ್ಟಡಿಗೆ ಹೋದವರೆಲ್ಲೂ ಸಾಯ್ಬೇಕೇ? ಆ ರೀತಿಯ ಅತಿರೇಕದ ಆತ್ಯಂತಿಕ ಹಂತಕ್ಕೆ ತಿಮರೋಡಿಯವರು ಹೋದ ಉದ್ದೇಶವೇನು? ನಿಮಗೆ ಎರಡು ಬಾರಿ ನೋಟಿಸ್ ಕೊಟ್ಟಾಗಲೂ ಪೊಲೀಸ್ಗೆ ಪೊಲೀಸ್ ಸ್ಟೇಷನ್ಗೆ ಅದಕ್ಕೆ ವಿವರಗಳನ್ನೇ ಕೊಡ್ಬೋದಿತ್ತಲ್ಲ, ಅದಕ್ಕೆ ಉತ್ತರ ಕೊಡ್ಬೋದಿತ್ತಲ್ಲ. ಅಥವಾ ನಿಮ್ಮ ಉದ್ದೇಶವೇ ನೋಟಿಸಿಗೆ ಉತ್ತರ ಕೊಟ್ಟು ಇದನ್ನು ಚಪ್ಪೆ ಮಾಡಬಾರ್ದು, ಪೊಲೀಸರೇ ಮನೆಗೆ ಬರಬೇಕು, ನನ್ನನ್ನು ಅರೆಸ್ಟ್ ಮಾಡುವಂಥ ರೀತಿಯ ವಾತಾವರಣ ಹುಟ್ಕೊಳ್ಬೇಕು, ನನ್ನ ಬೆಂಬಲಿಗರು ನನ್ನನ್ನು ಜೈಘೋಷ ಹಾಕಬೇಕು, ನಾನು ನನ್ನದೇ ಆದ ಖಾಸಗಿ ವಾಹನದಲ್ಲಿ ಉಜಿರೆಯಿಂದ ಬ್ರಹ್ಮಾವರದವರೆಗೆ ಒಂದು ಜಾಥಾ ಥರ ನಾನು ಹೋಗಬೇಕು, ಅಲ್ಲಲ್ಲಿ ರಸ್ತೆಯ ಇಕ್ಕೆಲಗಳಲ್ಲೂ ತಿಮರೋಡಿಯವರಿಗೆ ಜೈ, ತಿಮರೋಡಿಯವರಿಗೆ ಜೈ ಅನ್ನುವಂಥ ಜೈಕಾರ ಮೊಳಗಬೇಕು, ಇದೊಂದು ರಾಷ್ಟ್ರಮಟ್ಟದ ಸುದ್ದಿಯಾಗಬೇಕು, ಇಡೀ ರಾಜ್ಯಾದ್ಯಂತ ಇದೊಂದು ಬೆಂಕಿ ಹಾಗೆ ಈ ರೀ ಈ ಸುದ್ದಿ ಹರಡಬೇಕು, ನಾನು ಅದರ ಕೇಂದ್ರ ಬಿಂದು ಆಗಬೇಕು. ಯಾಕೆ ಅಂತಂದರೆ ಧರ್ಮಸ್ಥಳದಲ್ಲಿ ಎಸ್ ಐ ಟಿ ತನಿಖೆಗೆ ಆಜ್ಞೆಯಾದ ನಂತರ ದಿಢೀರಾಗಿ ಆ ಆಜ್ಞೆಗೆ ಕಾರಣವಾದಂಥ ಅನಾಮಿಕ ಮುಸುಕುದಾರಿ ಅಲ್ಲಿ ಪ್ರವೇಶ ಆದ ನಂತರ ಏನು ಹದಿನಾಲ್ಕು ಹದಿನಾರು ದಿನ ಅಗೆತ ಆಯಿತು, ಹದಿಮೂರಾಯಿತು, ಆಮೇಲೆ ಹದಿನೆಂಟಾಯಿತು, ಮತ್ತೆ ಮೂವತ್ತು ಜಾಗಗಳಲ್ಲಿ ನಾನು ಅಗೆಬೇಕು, ತೋರಿಸ್ತೇನೆ ಹೆಣನ ಅಂತ ಹೇಳುವಂಥ ಈ ಅನಾಮಿಕನ ಮಾತು ಕೊನೆಗೆ ಟೊಳ್ಳಾಯಿತು, ಪೊಳ್ಳಾಯಿತು, ಸುಳ್ಳಾಯಿತು. ಜನಾಕ್ರೋಶ ಎದ್ದಿತು. ಶ್ರದ್ಧೆ ಭಕ್ತಿಯ ಕೇಂದ್ರವಾದಂಥ ಧರ್ಮಸ್ಥಳದ ಪರವಾಗಿ ಇಡೀ ರಾಜ್ಯದಲ್ಲಿ ಭಕ್ತಾದಿಗಳು ಎದ್ದು ನಿಂತರು. ಇವರ ಎಲ್ಲರ ಮೇಲೆ ಕೇಸ್ ಹಾಕ್ಲಿಕ್ಕೆ ಶುರು ಮಾಡಿದ್ರು. ಇವರ ನಾಲಿಗೆ ಹರಕುತನ, ಇವರ ಇಡೀಯದಾದಂಥ ಒಂದು ಅನ್ಕಲ್ಚರ್ಡ್ ವರ್ತನೆಯ ವಿರುದ್ಧ ಜನ ತಿರುಗು ಬಿದ್ರು, ಜನ ಪ್ರತಿಭಟನೆಯನ್ನ ಮಾಡಿದ್ರು. ಸಂ ಇದರಲ್ಲಿ ವಿಧಾನಸೌಧದಲ್ಲಿ ಬೆಂಕಿಯ ಹಾಗೆ ಚರ್ಚೆ ಆಯಿತು. ಆಡಳಿತ ಮತ್ತು ವಿರೋಧ ಪಕ್ಷ ಎಲ್ಲೋ ಒಂದು ಕಡೆ ಏಕೀಕೃತಗೊಂಡು ಇಲ್ಲಿ ಷಡ್ಯಂತ್ರ ನಡೀತಿದೆ ಅನ್ನುವಂಥ ಘೋಷಣೆ ಆಯಿತು. ಕೊನೆಗೆ ಕಾಂಗ್ರೆಸ್ಸು ಎಲ್ಲೋ ಒಂದು ಕಡೆ ಹೈಕಮಾಂಡಿನ ಒತ್ತಡಕ್ಕೋ ವೋಟ್ ಬ್ಯಾಂಕಿನ ರಾಜಕೀಯಕ್ಕೋ ಮಣಿದು ಒಂದು ಹೆಜ್ಜೆಯನ್ನು ಹಿಂದಿಟ್ಟಿತು. ಧರ್ಮಸ್ಥಳದಿಂದಲೇ ಆಗುವಂಥ ಸಾಮಾಜಿಕ ಕಾರ್ಯ, ಇಡೀ ಜನೋಪಯೋಗಿ ಕಾರ್ಯ, ಇವೆಲ್ಲದರ ಒಂದು ಪ್ರಚಾರ ಆರಂಭ ಆಯಿತು.
ಧರ್ಮಸ್ಥಳದ ಮೇಲೆ ಯಾವುದೇ ರೀತಿಯ ಸಾಕ್ಷ್ಯಾಧಾರಗಳು ಇಲ್ಲದೆ ಇದ್ರೂ ಕೂಡ ನೇರವಾಗಿ ಆ ಕುಟುಂಬದ ಹೆಸರನ್ನ, ಹೆಗಡೆಯವರ ಹೆಸರನ್ನ, ಅವರ ಸಹೋದರರ ಹೆಸರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸುವಂಥ ಈ ಎ ಐ ವಿಡಿಯೋ ಶೂರರ ವಿರುದ್ಧ ಒಂದು ದೊಡ್ಡ ಅಭಿಯಾನ ಆರಂಭ ಆಯಿತು. ಎಲ್ಲೋ ಒಂದು ಕಡೆ ಜಸ್ಟಿಸ್ ಫಾರ್ ಸೌಜನ್ಯ ಇವರ ಒಂದು ಅಸ್ತ್ರ ಮಾತ್ರ, ಇವರ ಗುರಿ ಬೇರೆ, ಇವರ ನಡೆ ಬೇರೆ, ಇವರ ಆಶಯ ಬೇರೆ. ಇವರ ಒಟ್ಟು ಪ್ರಪೋಗಾಂಡ ಮತ್ತು ನರೇಟಿವ್ ಅನ್ನು ಸೃಷ್ಟಿಸುವ ರೀತಿಯನ್ನು ಗಮನಿಸಿದಾಗ ಇದು ಸನಾತನ ಧರ್ಮದ ವಿರುದ್ಧ ಮೊಳಗಿದ ಒಂದು ವಿದ್ಯುಕ್ತವಾದಂಥ, ವ್ಯವಸ್ಥಿತವಾದಂಥ ಅಂತಾರಾಷ್ಟ್ರೀಯ ಮಟ್ಟದ ಒಂದು ದೊಡ್ಡ ಜಾಲವನ್ನು ಬೆನ್ನಿಗಿಟ್ಟುಕೊಂಡು ಹೊರಟಂಥ ಒಂದು ಷಡ್ಯಂತ್ರ. ಇದು ಹಿಂದೂ ವಿರೋಧಿ ಒಂದು ಅಭಿಯಾನ. ಇದರ ಹಿಂದೆ ಮಾವೋವಾದಿಗಳು, ಅರ್ಬನ್ ನಕ್ಸಲರು, ನಕ್ಸಲರು, ಎಡಪಂಥೀಯರು, ಬುದ್ಧಿಜೀವಿಗಳು, ಜೆಹಾದಿಗಳು, ಎಸ್ ಡಿ ಪಿ ಐನಂಥ ಸಂಘಟನೆ, ಆಮೇಲೆ ಅಂತಾರಾಷ್ಟ್ರೀಯ ಮಟ್ಟದ ಫಂಡಿಂಗು. ಅದಕ್ಕಾಗಿ ಈಗ ತೇಜಸ್ವಿ ಗೌಡ ಇ ಡಿಗೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಅಲ್ಲಿಗೆ ಬರ್ತಾ ಇರುವಂಥ, ಹರಿದು ಬರ್ತಾ ಇರುವಂಥ ಹಣದ ಲೆಕ್ಕಾಚಾರವನ್ನು ಮೊದಲು ಪರಿಶೀಲಿಸಿ ಅಂತ. ಈ ಎಲ್ಲ ರೀತಿಯಲ್ಲಿಯೂ ಇವರ ಪ್ರಪೋಗಾಂಡದ ಬಗ್ಗೆ ಒಂದು ಹಂತದಲ್ಲಿ ಈ ಸಮೀರ್ನಂತ ಎ ಐ ವಿಡಿಯೋ ಮಾಸ್ಟರ್ ಇಡೀಯದಾಗಿ ಒಂದು ಮಂಕುಬೂದಿಯನ್ನು ಎರಚಿ ಸುಳ್ಳುಗಳ ಸರಮಾಲೆಯನ್ನೇ ಒಂದು ಅಫೀಮಿನ ಹಾಗೆ ಜನರ ಮನಸ್ಸಿಗೆ, ನಾಡಿಗೆ ಅದನ್ನು ಮುಟ್ಟಿಸಿ ಒಂದು ಸಮಾಜದ ಶ್ರದ್ಧೆ ಭಕ್ತಿ ಕೇಂದ್ರವಾದಂಥ ಧರ್ಮಸ್ಥಳದ ವಿರುದ್ಧ ಮತ್ತು ಧರ್ಮಸ್ಥಳದ ಆಡಳಿತಾತ್ಮಕ ವ್ಯವಸ್ಥೆಯ ವಿರುದ್ಧ ಒಂದು ಹುಯಿಲನ್ನ, ಭ್ರಮೆಯನ್ನ ಒಂದು ಆಂದೋಲನದ ರೀತಿಯಲ್ಲಿ ಸೌಜನ್ಯನ ಹೆಸರಿನಲ್ಲಿ ಹೇಗೆ ಸೃಷ್ಟಿ ಮಾಡಲಾಯಿತೋ ಅದರ ಇಡೀ ಆಳದ ದುಷ್ಟ ಚಿಂತನೆ, ದುರ್ವರ್ತನೆ ಮತ್ತು ಅವರ ಹಿಂದೂ ಧರ್ಮದ, ಸನಾತನ ಧರ್ಮದ ಮತ್ತು ನಮ್ಮ ಶ್ರದ್ಧೆ ಭಕ್ತಿಯ ಕೇಂದ್ರಗಳನ್ನು ಟಾರ್ಗೆಟ್ ಮಾಡುವಂಥ ಈ ದುಷ್ಟಬುದ್ಧಿಯ ಅಟಾಟೋಪ ಜನರಿಗೆ ಅರ್ಥ ಆಗ್ತಾ ಹೋಯಿತು. ಯಾರೆಲ್ಲ ಧರ್ಮಸ್ಥಳದ ವಿರುದ್ಧ ನಡೆದ ಈ ಷಡ್ಯಂತ್ರದ ಅಲೆಯ ವಿರುದ್ಧವಾಗಿ ನಿಂತು ಮಾತಾಡಿದ್ರೋ ಅವರೆಲ್ಲರಿಗೂ ಪೇಮೆಂಟ್ ಆಯ್ತಾ, ಪೇಮೆಂಟ್ ಬಂತ, ಪೇಮೆಂಟ್ ಗಿರಾಕಿ, ಈ ಥರದ್ದೆಲ್ಲ ಮಾತಾಡುವಂಥ ಇದೇ ಗೋಸುಂಬೆಗಳು, ಇದೇ ಸಮಾಜ ವಿರೋಧಿಗಳು, ಇದೇ ಧರ್ಮ ವಿರೋಧಿಗಳು, ಇದೇ ಒಂದು ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸಿ ತಮ್ಮದೇ ಆದಂಥ ಒಂದು ತಂತ್ರವನ್ನ, ತಮ್ಮದೇ ಆದಂಥ ಅಜೆಂಡವನ್ನ ಸಾಮಾಜಿಕವಾಗಿ ಅದನ್ನ ಬಿತ್ತಲು ಹೊರಟಂಥ ಈ ಜೋಭದ್ರರು ಏನು ಮಾಡಿದ್ರು, ಏನು ಮಾಡ್ತಾ ಇದ್ದಾರೆ, ಇವರ ಹಿಂದೆ ಯಾರಿದ್ದಾರೆ, ಇವರಿಗೆ ಹೇಗಿದ್ದವರು ಹೇಗಾದರು? ಮಟ್ಟಣ್ಣನವರ ರಿಸಾರ್ಟ್ ಪ್ರಕರಣ ಇರ್ಬೋದು, ಅವರ ಮನೆ ಕಟ್ಟಿಸಿದಂಥದ್ದಿರ್ಬೋದು, ಅವರ ಆರ್ಥಿಕ ಸೋರ್ಸ್ ಎಲ್ಲಿಂದ ಬಂತು ಅನ್ನುವುದಂತಿರ್ಬೋದು. ತಿಮರೋಡಿಯವರು ಹೇಗಿದ್ದವರು ಇವತ್ತು ಇಪ್ಪತ್ತೈದು ಕೋಟಿಯ ಮನೆಯನ್ನು ಕಟ್ತಾರೆ ಅನ್ನುವಂಥ ಒಂದು ಆ ಸುದ್ದಿ ಇರಬಹುದು. ಧರ್ಮಸ್ಥಳಕ್ಕೆ ಪರ್ಯಾಯವಾಗಿ ಅವರೇ ಕಟ್ಟಿದ ಬಿಲ್ಡಿಂಗಲ್ಲಿ ಇದೇ ಧರ್ಮಸ್ಥಳ, ನಾನೇ ಧರ್ಮಾಧಿಕಾರಿ, ಇನ್ನು ಮುಂದೆ ಧರ್ಮಸ್ಥಳ ಸಂಪೂರ್ಣವಾಗಿ ಬಿದ್ದೋಗುತ್ತೆ, ಆ ಧರ್ಮಸ್ಥಳಕ್ಕೆ ಬುಲ್ಡೋಜರ್ ಹಾಕಿ, ಧರ್ಮಸ್ಥಳದಲ್ಲಿ ಅಣ್ಣಪ್ಪನೂ ಇಲ್ಲ, ಮ ಮಂಜುನಾಥನೂ ಇಲ್ಲ, ಅಲ್ಲಿ ಕೈ ಮುಗಿದು ವೇಸ್ಟು, ಈ ರೀತಿಯ ಎಲ್ಲ ಬೊಗಳೆಗಳನ್ನು, ಪ್ರಪೋಗಂಡವನ್ನು, ನರೇಟಿವನ್ನು ಸೃಷ್ಟಿಸಿದ್ರ ಉದ್ದೇಶ ಏನು? ಇದರಿಂದ ಯಾವ ಕಾರ್ಯತಂತ್ರ ಇದೆ? ಇವೆಲ್ಲದರ ವಿರುದ್ಧ ಒಂದು ತನಿಖಾ ಪತ್ರಿಕೋದ್ಯಮದ ಜಾಲ ಹೊರಟು ಸತ್ಯವನ್ನು ಹೊರಗಡೆ ಹಾಕ್ತಾ ಬಂದಾಗ ಇವರ ಇಡೀ ಒಂದು ಪ್ರಭಾವ ಕುಸಿತ ಬಂತು. ಇವರ ಇಡೀ ನರೇಟಿವ್ ಸೃಷ್ಟಿಸಿದ್ದು ಸುಳ್ಳು ಅನ್ನುವಂಥ ಒಂದು ಸತ್ಯ ಸಮಾಜಕ್ಕೆ ಅರಿವಾಗ್ತಾ ಬಂತು. ಎಸ್ ಐ ಟಿ ತನಿಖೆ ಆಗಲಿ, ಅಲ್ಲಿಯವರೆಗೆ ಯಾವುದನ್ನೂ ಮಾತಾಡಬಾರದು ಅಂತ ಒಂದು ವರ್ಗ ಏನು ಕೂತಿತ್ತು, ಅಥವಾ ಧರ್ಮಸ್ಥಳದ ಆಡಳಿತಾತ್ಮಕ ಮಂಡಳಿಯು ಸಂಪೂರ್ಣ ಸಹಕಾರವನ್ನು ಕೊಡ್ತು. ಶ್ರದ್ಧೆ ಭಕ್ತಿಯ ಒಂದು ನೇರವಾದಂಥ ಒಂದು ನೆಲೆಯಾದಂಥ ಬಾಹುಬಲಿಯ ಪಾದದಡಿಯು ಅಗೆಯುವ ದುಷ್ಟತನ ಮಾಡಿದಾಗಲೂ ಅದಕ್ಕೆ ಯಾವುದೇ ವಿಷಿಣ್ಣವಾದಂಥ ಪ್ರತಿಕ್ರಿಯೆಯನ್ನು ತೋರದೇನೆ ಎಸ್ ಐ ಟಿಗೆ ಸಹಕರಿಸಬೇಕು ಅನ್ನುವಂಥ ಮನೋಭಾವದಲ್ಲಿ ಸೌಮ್ಯದಲ್ಲಿ ಮೌನದಲ್ಲಿ ಕೂತಂಥ ಒಂದು ಸ್ಥಿತಿ ಏನಿತ್ತಲ್ಲ, ಅದು ಕೊನೆಗೆ ಆಸ್ಫೋಟಗೊಂಡಿತು. ಅದು ಸತ್ಯಕ್ಕಾಗಿ ತನ್ನ ಹೋರಾಟವನ್ನು ಮೊದಲು ಮಾಡಬೇಕು ಅಂತ ತೀರ್ಮಾನಗೊಂಡಿತು. ಇಡೀ ಕರ್ನಾಟಕಾದ್ಯಂತ ಧರ್ಮಸ್ಥಳದ ಶ್ರದ್ಧಾಳುಗಳು ಎದ್ದು ನಿಂತರು, ಅವರವರದೇ ನೆಲೆಯಲ್ಲಿ ಸತ್ಯಶೋಧನೆಗೆ ಮುಂದಾದರು. ಆವಾಗ ಇವರ ಇಡೀ ಸುಳ್ಳಿನ ಸೌಧ ಕುಸಿದು ಬಿತ್ತು. ಆ ಕುಸಿದು ಬಿದ್ದಂಥ ಕುಸಿತದಲ್ಲಿ ಮತ್ತೆ ನಾವೀಗ ಜನಪ್ರಿಯತೆಯನ್ನ, ನಮ್ಮ ಶಕ್ತಿ ಪ್ರದರ್ಶನವನ್ನ, ನಮ್ಮ ಸಾಂಘಿಕ ಸಂಘಟನಾತ್ಮಕವಾದಂಥ ಒಂದು ಸ್ಥಿತಿಯನ್ನ ಮತ್ತೆ ಕಟ್ಟಿಕೊಳ್ಳಬೇಕು, ಅದನ್ನು ಸಮಾಜಕ್ಕೆ ಪ್ರಚುರಪಡಿಸಬೇಕು ಅನ್ನುವಂಥ ಹುಮ್ಮಸ್ಸಿನ ಹೂಟದ ತಂತ್ರದ ಒಂದು ಫಲವೇ ಇರಬೇಕು. ತಿಮರೋಡಿಯವರು ಎರಡು ನೋಟಿಸ್ ಕೊಟ್ಟರು, ಅವರು ಅದಕ್ಕೆ ಉತ್ತರಿಸಿದೇನೆ ಇವತ್ತು ಈ ಬಂಧಿಸುವ, ಅದನ್ನು ಪ್ರೊಟೆಸ್ಟ್ ಮಾಡುವ, ಆ ಮೂಲಕ ಜನಪ್ರಿಯತೆಯ ತೂಕ ಹಾಕುವ ಈ ಒಂದು ಕೆಲಸ ನಡೆದಿದೆಯೇನೋ ಅಂತ ನನಗೆ ಅನ್ನಿಸ್ತಾ ಇದೆ. ಇಲ್ಲದೇ ಇದ್ದರೆ ಮಟ್ಟಣ್ಣನವರು ಮಾಜಿ ಸಸ್ಪೆಂಡೆಡ್ ಪೊಲೀಸ್ ಅಧಿಕಾರಿ, ಅವರಿಗೆ ಕಾನೂನು ಗೊತ್ತಿಲ್ಲ ಅಂತೇನಿಲ್ಲ. ಪೊಲೀಸ್ ನೋಟಿಸ್ ಬಂದಾಗ ಅದಕ್ಕೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನುವಂಥ ಕನಿಷ್ಠ ಮಟ್ಟದ ಪ್ರಜ್ಞೆ ಇಲ್ಲದಂಥ ಒಬ್ಬ ಅಧಿಕಾರಿ ಅಂತ ಅನಿಸುವುದಿಲ್ಲ ಮಾಜಿ. ಅವರು ಅವರಿಗೆ ಗೈಡ್, ಅವ್ರಿಗೆ ಅವರು ಸಜೆಸ್ಟ್ ಮಾಡ್ತಾರೆ. ಹಾಗಾದರೆ ಯಾಕೆ ಮಾಡಿಲ್ಲ?
ಯಾಕೆ ಪೊಲೀಸರು ಬರುವಲ್ಲಿವರೆಗೆ ಕಾದರು? ಯಾಕೆ ಈ ಹೈಡ್ರಾಮಾ ಆಗೋದನ್ನ ನಿರೀಕ್ಷೆ ಮಾಡುವಂಗೆ ಮಾಡಿದರು? ಯಾಕೆ ಈ ಒಂದು ಆರೇಳು ಜೀಪುಗಳು ಎದುರು, ಮಧ್ಯದಲ್ಲಿ ಇವರ ಖಾಸಗಿ ವಾಹನ, ಅದರಲ್ಲಿ ಇವರೆಲ್ಲ ಏನೋ ನಾಯಕರ ಸಮಾಗಮ, ಅವರ ದಾರಿಯುದ್ದಕ್ಕೂ ಜಸ್ಟಿಸ್ ಫಾರ್ ಸೌಜನ್ಯ ಅಂತ ಘೋಷಣೆ ಮಾಡ್ತಾ ಹೋಗುವಂಥದ್ದು. ಯಾರು ಇಲ್ಲಿ ಪೊಲೀಸರಿಗೆ ತೊಂದರೆ ಕೊಡಬೇಡಿ, ಪೊಲೀಸರಿಗೆ ಒಟ್ಟಿಗೆ ಸಂಘರ್ಷಕ್ಕಿಳಿಬೇಡಿ, ನಾವು ಸಹಜವಾಗಿ ಹೋಗ್ತಾ ಇದ್ದೇವೆ, ಶಾಂತಿಯಿಂದ ಹೋಗ್ತಾ ಇದ್ದೇವೆ ಅಂತ ಮಟ್ಟಣ್ಣನವರು ಘೋಷಿಸುವ ಉದ್ದೇಶವೇನು?
ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಮಹೇಶ್ ಶೆಟ್ರು ನಾವೇ ಪೀಸ್ಫುಲ್ ಆಗಿ ಹೋಗ್ತಾ ಇದೀವಿ. ದಯವಿಟ್ಟು ವೆಹಿಕಲ್ ಅಲ್ಲಿ ಬರೋರು ನೀಟಾಗಿ ಡಿಸಿಪ್ಲಿನ್ ಇಂತ್ರ ಹೋಗ್ಬೇಕು. ಡಿಸಿಪ್ಲಿನ್ ಮರ್ಯಕ್ ಹೋಗ್ಬಾರ್ದು ಯಾರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ, ಪೊಲೀಸರ ಜೊತೆಗೆ ಯಾವುದೇ ಸಂಘರ್ಷ ಆಗಬಾರ್ದು. ವೆಹಿಕಲ್ ಅಲ್ಲಿ ಡಿಸ್ಟೆನ್ಸ್ ಮೇಂಟೈನ್ ಮಾಡಬೇಕು. ಮಹೇಶ್ ಶೆಟ್ರು ನಾವೇ ಪೀಸ್ಫುಲ್ ಆಗಿ ಹೋಗ್ತಾ ಇದೀವಿ. ದಯವಿಟ್ಟು ವೆಹಿಕಲ್ ಅಲ್ಲಿ ಬರೋರು ನೀಟಾಗಿ ಡಿಸಿಪ್ಲಿನ್ ಇಂತ್ರ ಹೋಗ್ಬೇಕು. ಡಿಸಿಪ್ಲಿನ್ ಮರ್ಯಕ್ ಹೋಗ್ಬಾರ್ದು ಯಾರು, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನೋಡಿ, ಎಲ್ಲರಿಗೂ ನಾನು ವಿನಂತಿ ಮಾಡ್ಕೋತಾ.
ಇಷ್ಟಾಗಿಯೂ ಜಸ್ಟಿಸ್ ಫಾರ್ ಸೌಜನ್ಯ ಅನ್ನುವಂಥ ಘೋಷಣೆ ಅಡಿಯಲ್ಲಿ, ಬ್ಯಾನರ್ ಅಡಿಯಲ್ಲಿ ತಿಮರೋಡಿಯವರ ಬಂಧನ ಆಗಿಲ್ಲ, ವಿಚಾರಣೆಗೆ ಅಥವಾ ಅವರನ್ನ ಎತ್ಕೊಂಡು ಹೋಗ್ಲಿಲ್ಲ ಪೊಲೀಸರು. ಆ ಪ್ರಕರಣವೇ ಬೇರೆ, ಈ ಪ್ರಕರಣವೇ ಬೇರೆ. ಇವರ ಲುಚ್ಛತನ, ಇವರ ಲುಚ್ಚ ನಾಲಿಗೆ, ತುಚ್ಛ ನಾಲಿಗೆ, ನೀಚ ನಾಲಿಗೆ, ಆಡಬಾರದ ಆ ಮಾತುಗಳು, ಬಳಸಬಾರದ ಶಬ್ದಗಳು, ವಾಕ್ಯಗಳು, ಅದಕ್ಕಾಗಿ ಇವರಿಗೆ ಕೇಸ್ ಬಿದ್ದದ್ದು. ಬಿ ಎಲ್ ಸಂತೋಷ್ ಎಲ್ಲಿ, ತಿಮರೋಡಿಯವರು ಎಲ್ಲಿ? ಬಿ ಎಲ್ ಸಂತೋಷ್ ತನ್ನ ಸರ್ವಸ್ವವನ್ನು ತ್ಯಾಗ ಮಾಡಿ ಸಮಾಜಕ್ಕಾಗಿ ದುಡಿತಾ ಇದ್ದಂಥ ಮನುಷ್ಯ, ಬ್ರಹ್ಮಚಾರಿ. ತನ್ನದು ಅನ್ನುವಂಥ ಯಾವ ಅಕೌಂಟು ಇಲ್ಲ, ತನ್ನದು ಅನ್ನುವಂಥ ಯಾವ ನೆಲವೂ ಇಲ್ಲ, ತನ್ನದೇ ಅನ್ನುವಂಥ ಯಾವುದೇ ಖಾಸಗಿ ವಸ್ತುಗಳು ಅಥವಾ ಮನೆಯೋ ಅಥವಾ ತೋಟವೋ ಬಂಗ್ಲೆಯೋ ನೋ. ಸಮಾಜಕ್ಕಾಗಿ ತನ್ನ ಬದುಕನ್ನು ಮುಡಿಪಾಗಿಟ್ಟಂಥ ಒಬ್ಬ ಮನುಷ್ಯ. ಆ ಮನುಷ್ಯನ ಬಗ್ಗೆ ಅವಾಚ್ಯವಾಗಿ ಮಾತಾಡಿದ್ದು.
ನಾವು ಸುಮ್ಮನೆ ಕೂತಿದ್ದೇವೆ ಅಂತ ಹೇಳಿ ಏನೋ ಮಾಡ್ತೀಯ ಅಂತ ಹೇಳಿದ್ರೆ, ಅರೇ ಬಿ ಎಲ್ ಸಂತೋಷ್, ನಿನಗೂ ಕೂಡ ಮುಂದಿನ ದಿನ ಕಾದಿದೆ ಅಣ್ಣಪ್ಪ ಮಂಜುನಾಥನ ರಕ್ತದ ಶಾಪ. ನಿನ್ನ ಮನೆಯ ಹೆಣ್ಣು ಮಕ್ಕಳಿದ್ದು ಬರ್ಬರವಾಗಿ ಸೌಜನ್ಯಳ ತರ ಅತ್ಯಾಚಾರ ಮಾಡಿ ಮರ್ಮಾಂಗಕ್ಕೆ ಮಣ್ಣು ಜಡಿದ್ರೆ ಒಪ್ತೇನೋ ನೀನು? ಒಪ್ತೀಯ? ನಾವು ಸುಮ್ಮನೆ ಕೂತಿದ್ದೇವೆ ಅಂತ ಹೇಳಿ ಏನೋ ಮಾಡ್ತೀಯ ಅಂತ ಹೇಳಿದ್ರೆ, ಅರೇ ಬಿ ಎಲ್ ಸಂತೋಷ್, ನಿನಗೂ ಕೂಡ ಮುಂದಿನ ದಿನ ಕಾದಿದೆ ಅಣ್ಣಪ್ಪ ಮಂಜುನಾಥನ ರಕ್ತದ ಶಾಪ.
ಅದನ್ನ ಇಲ್ಲಿ ದೂರನ್ನು ಕೊಟ್ಟದ್ದು. ಆ ದೂರಿಗೆ ಸಂಬಂಧಪಟ್ಟು ಇವರಿಗೆ ನೋಟಿಸ್ ಜಾರಿಯಾದದ್ದು. ಆ ರೀತಿಯಲ್ಲಿ ಇವರಿಗೆ ಸಂಪೂರ್ಣವಾಗಿ ಇವರನ್ನ ಇವತ್ತು ನೋಟಿಸಿಗೆ ಯಾವುದೇ ಕಾರಣವನ್ನ, ಸಮಜಾಯಿಷಿಯನ್ನ ಕೊಡದೇ ಇರುವುದರಿಂದ, ಕಾನೂನಿನ ಉಲ್ಲಂಘನೆಯಾದದ್ರಿಂದ ಇವರನ್ನ ಇವತ್ತು ಪೊಲೀಸರು ಬಲಾತ್ಕಾರವಾಗಿ ಸ್ಟೇಷನ್ಗೆ ಕರ್ಕೊಂಡೋಗುವಂಥ ಕೆಲಸಕ್ಕೆ ಬಂದದ್ದು. ಸೌಜನ್ಯ ಪ್ರಕರಣಕ್ಕೂ ಜಸ್ಟಿಸ್ ಫಾರ್ ಸೌಜನ್ಯಕ್ಕೂ ಇದಕ್ಕೂ ಯಾವ ಸಂಬಂಧವೂ ಇಲ್ಲ. ಆದರೆ ಈ ಒಂದು ನಕಲಿ ಗ್ಯಾಂಗು ಅದಕ್ಕೂ ಇದಕ್ಕೂ ಸಂಬಂಧವನ್ನ ಕಲ್ಪಿಸ್ತಾ ಇದೆ. ಸೌಜನ್ಯನ ಹೆಸರಲ್ಲಿ ತನ್ನ ಪ್ರಭಾವವನ್ನ ಸಮಾಜ ಸಾಮಾಜಿಕವಾಗಿ ಬಳಸಿಕೊಳ್ಳುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದೆ. ತನ್ನ ಬೆಂಬಲಿಗರಿಗೆ ಸೌಜನ್ಯನ ಹೆಸರಿನಲ್ಲಿ ಘೋಷಣೆಯನ್ನ ಕೂಗುವ ಮೂಲಕ ಈ ಕೇಸಿಗೂ ಸೌಜನ್ಯ ಕೇಸಿಗೂ ಇರುವಂಥ ಸಂಬಂಧವೇ ಅಲ್ಲ ಅನ್ನುವಂಥ ಸತ್ಯವನ್ನು ಕೂಡ ದಫನ್ ಮಾಡುವ ಕೆಲಸವನ್ನ ಮಾಡ್ತಾ ಇದೆ. ಖಾಸಗಿ ವಾಹನದಲ್ಲಿ ಹೋದ ರೀತಿ, ಅದರ ಜಾಪನ್ನೆಲ್ಲ ನೋಡಿದರೆ ಎಂಥವರಿಗೂ ಅರ್ಥ ಆಗತ್ತೆ, ಇದು ಪೂರ್ವ ನಿರ್ಧರಿತ, ಹೀಗೇ ಮಾಡಬೇಕು ಅನ್ನುವಂಥ ವ್ಯವಸ್ಥೆಯಲ್ಲಿ ಹುಟ್ಟದ್ದು. ಬಿಜೆಪಿಯ ಗ್ರಾಮೀಣ ಪ್ರದೇಶದ ಮುಖಂಡರಾದಂಥ ರಾಜೀವ್ ಕುಲಾಲ್ ಅವರು ಬ್ರಹ್ಮಾವರದ ಸ್ಟೇಷನ್ನಲ್ಲಿ ಬಿ ಎಲ್ ಸಂತೋಷ್ ಅವರ ವಿರುದ್ಧ ಅವಾಚ್ಯ ಶಬ್ದವನ್ನು ಬಳಸಿದ್ದಕ್ಕಾಗಿ ಕೇಸ್ ಹಾಕಿದ್ರು. ಆ ಕೇಸಿನ ಆಧಾರದಲ್ಲಿ ಇವತ್ತು ತಿಮರೋಡಿಯವರ ಈ ಬಂಧನದ ಪ್ರಕರಣ ನಡೆದಿದೆ. ಬಂಧನದ ಪ್ರಕರಣ ಪೊಲೀಸರು ಏಕಾಏಕಿ ಮಾಡಿಲ್ಲ. ಅದರ ಎಲ್ಲ ಪೂರ್ವ ಸಿದ್ಧತೆಗಳು, ಕಾನೂನಾತ್ಮಕ ಎಲ್ಲ ಕ್ರಮಗಳನ್ನು ಜರುಗಿಸಿ ಅದಕ್ಕೆ ಯಾವುದೇ ಬೆಲೆಯನ್ನು ಕೊಡದೇನೆ ಈ ರೀತಿಯ ಒಂದು ಮೆರವಣಿಗೆಯಲ್ಲೇ ತಾನು ಹೋಗಬೇಕು, ಆ ಮೂಲಕ ತನ್ನ ಜನಪ್ರಿಯತೆಯನ್ನು ತೂಕಕ್ಕೆ ಹಾಕಬೇಕು. ಜನಪ್ರಿಯತೆ ದಕ್ ಇಳಿದಿದೆಯೇ ಅಥವಾ ಏರಿದೆಯೇ, ಜನ ಸ್ಪಂದಿಸ್ತಾ ಇದ್ದಾರೋ ಇಲ್ವೋ, ನಾವು ಕಟ್ಟಿದ ಈ ನರೇಟಿವ್ಗೆ ಇವತ್ತು ಜನ ಅದು ಸುಳ್ಳು, ಅದು ಭ್ರಮೆ ಅನ್ನುವಂಥ ಆ ಒಂದು ತಿಳುವಳಿಕೆಯಲ್ಲಿ ಏನಾದರೂ ವಾಪಸ್ ಹೋಗಿದ್ದಾರೋ, ಇದರ ಒಂದು ಸತ್ವ ಪರೀಕ್ಷೆ, ಆತ್ಮ ಪರೀಕ್ಷೆ ಮಾಡಿಕೊಳ್ಳಿಕ್ಕೆ ಈ ಪ್ರಕರಣವನ್ನ ತಿಮರೋಡಿಯವರು ಅವರ ಗ್ಯಾಂಗು ಬಳಸಿದೆ ಅಂತ ನನಗೆ ಸ್ಪಷ್ಟವಾಗಿ ಅನಿಸ್ತಾ ಇದೆ. ಇದು ಒಂದು. ಎರಡನೇದು ಸಮೀರ್. ಈಗ ಸಮೀರನ ಬಂಧನ ಬಹುಶಃ ಇಷ್ಟೊತ್ತಿಗೆ ಬಂಧನ ಆಗಿರಲೂಬಹುದು. ಯಾಕೆಂತಂದ್ರೆ ನಾನು ನಿಮ್ಮೊಟ್ಟಿಗೆ ಮಾತಾಡಲಿಕ್ಕೆ ಕೂತಾಗ ಸಮೀರ್ನ ಬಂಧನದ ಒಂದು ಜೋರಾದಂಥ ಸುದ್ದಿ ಬರ್ತಾ ಇತ್ತು. ಬನ್ನೇರುಘಟ್ಟದಲ್ಲಿರುವಂಥ ಅವರ ಬಾಡಿಗೆ ಮನೆಯ ಸುತ್ತ ಧರ್ಮಸ್ಥಳದ ಪೊಲೀಸರು ಸರ್ಪಗಾವಲು ಹಾಕಿದ್ದಾರೆ, ಧರ್ಮಸ್ಥಳದ ಪೊಲೀಸರು ಬರ್ತಾರೆ ಅಂತ ಗೊತ್ತಾಗಿ ಈ ಎ ಐ ವಿಡಿಯೋ ಶೂರ ಅಲ್ಲಿಂದ ಕಾಲ್ಕಿತ್ತಿದ್ದಾನೆ, ಅಲ್ಲಿಂದ ಪರಾರಿಯಾಗಿದ್ದಾನೆ ಅನ್ನುವಂಥ ನ್ಯೂಸ್ ಬರ್ತಾ ಇತ್ತು. ಈ ಸಮೀರ್ನ ಬಗ್ಗೆ ಕೇಸ್ ಹಾಕಿದ್ದು ತೇಜಸ್ವಿ ಗೌಡ.
ಏನು ಕೇಸು ಅಂತಂದ್ರೆ ಇದೇ ಸುಳ್ಳು ಸುದ್ದಿ, ನಮ್ಮ ಶ್ರದ್ಧಾಭಕ್ತಿ ಕೇಂದ್ರದ ಮೇಲೆ ಅಪಚಾರ, ಅನಾಚಾರ. ಅದಕ್ಕಿಂತ ಮುಖ್ಯವಾಗಿ ಯಾವೊಬ್ಬ ಅನಾಮಿಕ ಬಂದನೋ ಅವನಿಗೆ ಭೀಮ ಅಂತ ಹೆಸರಿಟ್ಟದ್ದೇ ಈ ಮನುಷ್ಯ. ಔರಂಗಜೇಬ ಮತ್ತು ಗಜನಿ ಅಂತ ಹೆಸರಿಡ್ಬೋದಿತ್ತಲ್ಲ, ಭೀಮ ಅಂತ ಯಾಕೆ ಹೆಸರಿಟ್ರಿ? ಅಲ್ಲಿಯೂ ಕೂಡ ನಮ್ಮ ಮಹಾಭಾರತವನ್ನ, ನಮ್ಮ ಮಹಾಕಾವ್ಯವನ್ನ, ನಮ್ಮ ನಂಬಿಕೆಯನ್ನ ಛೇಡಿಸುವ, ಗೇಲಿ ಮಾಡುವ ಒಂದು ದುರುದ್ದೇಶ ಇದೆ ಅನ್ನೋದರ ಬಗ್ಗೆ ಮತ್ತೆ ಸ್ಪಷ್ಟನೆ ಬೇಕಾಗಿದೆ ಅಂತ ನಾನು ಭಾವಿಸುವುದಿಲ್ಲ. ಇಂಥ ಸಮೀರ್ ಎಸ್ ಐ ಟಿ ತನಿಖೆಗೆ ಆರ್ಡರ್ ಆಗಿದೆ, ಎಸ್ ಐ ಟಿ ತನಿಖೆ ಮಾಡ್ತಾ ಇದೆ. ಎಸ್ ಐ ಟಿ ತನಿಖೆಯಲ್ಲಿ ಬಂದಂಥ ವಿಚಾರಗಳು ಅಂತ ಹೇಳ್ತಾ, ಎಸ್ ಐ ಟಿಯ ಮೂಲಗಳು ಅಂತ ಹೇಳಿ ಇವನು ವಿಡಿಯೋ ಮಾಡ್ತಾ ಇದ್ದ. ಯಾವ ಮಟ್ಟದಲ್ಲಿ ಅಂತಂದ್ರೆ ಸಾವಿರಾರು ಕೊಲೆಗಳಾಗಿದ್ದೇವೆ, ಸಾವಿರಾರು ರೇಪ್ಗಳಾಗಿದ್ದಾವೆ. ವೀರೇಂದ್ರ ಜೈನ್ ಅಂತವನ ಬಗ್ಗೆ ನಾವು ಯೋಚನೆ ಮಾಡಿದರೆ ರಕ್ತ ಕುದೀತದೆ. ಇವರೆಲ್ಲರೂ ಸುಳ್ಳು ಹೇಳ್ತಾ ಇದ್ದಾರೆ. ಆದ್ರಿಂದ ಇಡೀ ಕರ್ನಾಟಕದ ದೂತದ ಪ್ರಜೆಗಳೇ ಎದ್ದೇಳಿ, ಬೀದಿಗಿಳೀರಿ, ಹೋರಾಟ ಮಾಡಿ. ಸರ್ಕಾರಕ್ಕೆ ನಾನು ಕೇಳ್ತೇನೆ, ಇದು ಪ್ರವೋಕೆಬಲ್ ಅಲ್ವಾ? ಇದು ಪ್ರಚೋದನಕಾರಿ ಅಲ್ವಾ? ಇದು ಫೇಕ್ ನ್ಯೂಸ್ ಅಲ್ವಾ? ಇದು ವೀರೇಂದ್ರ ಜೈನ್ ಅಂತ ಹೇಳುವ ಒಬ್ಬ ಮನುಷ್ಯ ಸಾವಿರಾರು ನೂರಾರು ಕೊಲೆ ಮತ್ತು ಆರೋಪ ಮಾ ಇದು ಅತ್ಯಾಚಾರ ಮಾಡಿ ಇಲ್ಲಿ ಹೂತಿದ್ದಾರೆ ಅನ್ನೋದಕ್ಕೆ ಈ ಎ ಐ ಸಮೀರ್ನ ಹತ್ರ ಏನ್ ದಾಖಲೆ ಇದೆ? ಏನು ದಾಖಲೆ ಇದ್ದು ಮಾತಾಡ್ತಾ ಇದ್ದಾರೆ ಇವರು? ಅಷ್ಟೇ ಅಲ್ಲ, ಈ ದೆವ್ವ ಭೂತದ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದಂಥ ಈ ಫಕೀರ, ಈ ಸುಳ್ಳುಗಾರ, ಮೋಸಗಾರ, ಈ ದ ಹಿಂದೂ ಅಥವಾ ಸನಾತನ ಧರ್ಮದ ವಿರೋಧಿ ಆರಂಭದ ಸೌಜನ್ಯನ ವಿಡಿಯೋದಿಂದ ಇವತ್ತಿನವರೆಗೆ ಎಷ್ಟು ವಿಡಿಯೋ ಮಾಡಿದ್ದಾರೋ ಅದರಲ್ಲಿ ಎಲ್ಲವೂ ಕಪೋಲ ಕಲ್ಪಿತ, ಸಾಕ್ಷ್ಯಾಧಾರಗಳು ಇಲ್ಲದೆ ಇದ್ದಂಥ ಇವರೇ ಸೃಷ್ಟಿಸಿದ ಸೃಜಿಸಿದ ವಿಡಿಯೋ. ಅದರ ಬಗ್ಗೆ ಸಂಪೂರ್ಣವಾಗಿ ಇವತ್ತು ಚರ್ಚೆ ಆಗಬೇಕು, ಸಂಪೂರ್ಣವಾಗಿ ಇವತ್ತು ಕಾನೂನಾತ್ಮಕವಾದಂಥ ಕ್ರಮ ಕೈಗೊಳ್ಳಬೇಕು. ಯಾಕೆ ಅಂತಂದ್ರೆ, ಮೊದಲನೇದಾಗಿ ಈ ಭೀಮಾ ಅನ್ನುವಂಥ ಹೆಸರಿಟ್ಟು ಕರೀಲಿಕ್ಕೆ ಇವರಿಗೆ ಯಾರು ಕೊಟ್ಟದ್ದು? ನಮ್ಮ ಮಹಾಭಾರತದ ಭೀಮನನ್ನ ಈ ಸುಳ್ಳುಗಾರನಿಗೆ, ಈ ಮೋಸಗಾರನಿಗೆ ಆ ಹೆಸರನ್ನ ಇಟ್ಟು ನಮ್ಮ ಭೀಮನನ್ನ ಅಣಕ ಮಾಡುವ ಮತ್ತು ಅದರನ್ನ ಒಂದು ಇಡೀ ಮಹಾಕಾವ್ಯವನ್ನೇ ತುಷ್ಟೀಕರಣದಿಂದ ನೋಡುವ, ತುಚ್ಛೀಕರಣದಿಂದ ನೋಡುವಂಥ ಈ ದುರ್ವ್ಯವಹಾರಕ್ಕೆ ಇಳಿದಂಥ ಸಮೀರನ ಮೇಲೆ ಕಾನೂನು ಕ್ರಮ ಯಾಕೆ ತೆಗೆದುಕೊಳ್ಳಬಾರದು? ಒಂದು. ಎರಡನೇದು, ಸೌಜನ್ಯನ ಮೊದಲ ವಿಡಿಯೋದಲ್ಲೇ ನನಗೆ ಸಾಕ್ಷಿಗಳಿಲ್ಲ, ಅದಿಲ್ಲ, ಇದಿಲ್ಲ, ಈ ರೀತಿಯ ಎಲ್ಲ ಸುದ್ದಿಗಳು ಇದೆ, ಅದರ ಆಧಾರದಲ್ಲಿ ವಿಡಿಯೋ ಮಾಡಿದೆ ಅಂತ ಹೇಳಿದ ಮನುಷ್ಯ ಕೊನೆಗೆ ನ್ಯಾಯಾಧೀಶನ ಪಟ್ಟಕ್ಕೆ ಬಂದು ಕೂತ್ಕೊಳ್ತಾನೆ.
ವೀರೇಂದ್ರ ಹೆಗ್ಗಡೆ ಅವರ ಸಂಬಂಧಿರು, ಅವರ ಕುಟುಂಬ ಇಡೀ ಇದನ್ನ ಅವಾಚ್ಯ ಶಬ್ದಗಳಲ್ಲಿ ಮಾತಾಡ್ತಾನೆ, ಅವಾಚ್ಯವಾದಂಥ ವಾಕ್ಯ ರಚನೆಯಲ್ಲಿ ಮಾತಾಡ್ತಾನೆ. ಕಣ್ಣ ಕಣ್ಣಿಗೆ ತಾನೇ ಕಂಡ ಹಾಗೆ, ತಾನೇ ಕಂದಿಲು ಹಿಡಿದಾಗೆ, ತಾನೇ ಬೆಳಕಿಡ್ದಿದ್ದೇನೆ ಅತ್ಯಾಚಾರ ಆಗುವಾಗ, ಅಪಹರಣ ಆಗುವಾಗ ಅನ್ನುವ ರೀತಿಯಲ್ಲಿ ಈ ಮನುಷ್ಯ ಮಾತಾಡ್ತಾನೆ. ಎಲ್ಲಿದೆ ಸಾಕ್ಷ್ಯ? ಎಲ್ಲಿದೆ ಪುರಾವೆ? ಸಿ ಬಿ ಐ ತನಿಖೆ ಆಗಿದೆ, ನ್ಯಾಯಾಲಯದಲ್ಲಿ ತನಿಖೆ ಆಗಿದೆ, ಸಂಪೂರ್ಣವಾಗಿ ಕೇಸನ್ನ ತನಿಖೆ ಮಾಡಿ ಅದಕ್ಕೆ ವಿಚಾರಣೆಯಾಗಿ ಅದಕ್ಕೆ ಆಜ್ಞೆಯೂ ಬಂದಾಗಿದೆ, ವರ್ಡಿಕ್ಟ್ ಬಂದಾಗಿದೆ. ಆದರೂ ಕೂಡ ಇದಕ್ಕೆ ಹೊಸ ಹೊಸ ಕೈಕಾಲುಗಳನ್ನು ಸೇರಿಸಿ ಹೊಸ ಹೊಸ ವಿಡಿಯೋಗಳನ್ನು ಮಾಡಿ ಜನರ ಭಾವನಾತ್ಮಕವಾಗಿ ಜನರನ್ನು ಕೆರಳಿಸಿ ಜನರನ್ನು ಮರಳು ಮಾಡಿ ನಮ್ಮ ಶ್ರದ್ಧಾ ಕೇಂದ್ರ ಮತ್ತು ಧರ್ಮಸ್ಥಳ ಧರ್ಮಸ್ಥಳದ ಆಡಳಿತ ಮಂಡಳಿ ಮಂಡಳಿಯ ವಿರುದ್ಧ ಸಂಪೂರ್ಣವಾಗಿ ಜನರನ್ನ ಎತ್ತಿ ಕಟ್ಟುವ ಕೆಲಸ ಮಾಡಿದ್ದಿದ್ರೆ ನಂಬರ್ ಒನ್ ಸಮೀರ. ನಾನು ಕೇಳ್ತೇನೆ, ನಾನು ಇದೇ ವಿಡಿಯೋ ಮಾಡುವಾಗ ಹೀಗೆ ಮಾತಾಡುವಾಗ ನೀವು ನನಗೆ ಬೈದು ಅಲ್ಲಿ ಪ್ರಕ ಇದನ್ನ ಮಾಡ್ತೀರಿ, ಪೇಮೆಂಟ್ ಗಿರಾಕಿ ಅದು ಬಂತ ಇದು ಬಂತ ಹಾಗೆ ಹೀಗೆ ಅಂತ ಹೇಳ್ತೀರಲ್ಲ. ಆಮೇಲೆ ನನ್ನ ಗೆಳೆಯರು ಕೆಲವು ಹಿತೈಷಿಗಳು ಇವತ್ತು ಯಾರೋ ಒಬ್ಬರು ಫೋನ್ ಮಾಡಿದರು, ಇದೆಲ್ಲವೂ ಸರಿ, ಇದರಿಂದ ಒಂದು ಷಡ್ಯಂತ್ರ ಇರಬಹುದು, ಆದರೆ ಹೆಗಡೆಯವರ ಸಹೋದರರು ಮಾಡಿದಂಥ ಅನಾಚಾರವನ್ನು ನಾವು ಕಣ್ಣಲ್ಲಿ ಕಂಡಿದ್ದೇವೆ. ಕಣ್ಣಲ್ಲಿ ಕಂಡದ್ದೆಲ್ಲವೂ ಸತ್ಯ ಅಂತ ಆಗತ್ತೆ ಅಂತ ನನ್ನ ಪ್ರಶ್ನೆ. ಅದಕ್ಕೆ ಕಾನೂನಾತ್ಮಕವಾಗಿ ಸಾಕ್ಷ್ಯ ಸಿಗ್ತಾ ಇದೆಯೇ ಅಂತ ಪ್ರಶ್ನೆ. ನಮ್ಮ ಕೈಯಲ್ಲಿದೆ ಸಾಕ್ಷ್ಯ, ಮೊಬೈಲಲ್ಲಿದೆ ಸಾಕ್ಷ್ಯ, ಜೇಬಲ್ಲಿದೆ ಸಾಕ್ಷಿ, ಮನೆಯಲ್ಲಿದೆ ಸಾಕ್ಷಿ ಅಂತ ಹೇಳ್ತಾ ಇರುವಂಥವರು ಈ ಸಾಕ್ಷ್ಯಗಳನ್ನು ಇಟ್ಕೊಂಡು ನ್ಯಾಯಾಲಯಕ್ಕೆ ಹೋಗೋ ಬದಲು ಬೀದಿಗೆ ಯಾಕೆ ಬರ್ತಾರೆ? ಎ ಐ ವಿಡಿಯೋ ಯಾಕೆ ಮಾಡ್ತಾರೆ? ಪ್ರತಿಭಟನೆ ಯಾಕೆ ಮಾಡ್ತೀರಿ? ನಿಮ್ಮ ಹತ್ರ ಅಂಥ ಪ್ರಬಲವಾದಂಥ ಸಾಕ್ಷ್ಯ ಇದೆ ಅಂತಾದರೆ ನ್ಯಾಯಾಲಯಕ್ಕೆ ಹೋಗಿ ನೇರವಾಗಿ ಕೊಡಿ. ಇವತ್ತು ನ್ಯಾಯಾಲಯ ಎಷ್ಟು ಜಾಗೃತವಾಗಿದೆ ಅನ್ನೋದಕ್ಕೆ ಪ್ರಜ್ವಲ್ ರೇವಣ್ಣ ಮತ್ತು ದರ್ಶನ್ ಪ್ರಕರಣ ಸಾಕ್ಷಿ. ಇಲ್ಲಿ ಯಾಕೆ ಬೊಗಳೆ ಬಿಡ್ತೀರಿ? ಈ ಸಮೀರನ ಹತ್ರ ಮಾಡಿದಂಥದ್ರಲ್ಲಿ ಏನಿದೆ? K G Halli, D J Halli, ಹುಬ್ಬಳ್ಳಿಯ ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಾಕಿದ್ದು, ಉದಯಗಿರಿ ಮೈಸೂರು, ಅದರಲ್ಲೂ ಬಿಡಿ. ಈಗ ಒಂದು ವಿಡಿಯೋ ತೋರಿಸ್ತೇನೆ ನೋಡಿ. ಮುಸ್ಲಿಂ ಸಮುದಾಯದ ಒಬ್ಬ ವಯೋ ವೃದ್ಧನ ಮಧ್ಯವಯಸ್ಕ ತನ್ನ ಹೆಂಡತಿಯನ್ನ ಅಮಾನುಷವಾಗಿ ಎಳ್ಕೊಬಂದು ಜೀವಂತ ಸಮಾಧಿ ಮಾಡ್ಲಿಕ್ಕೆ ಹೊರಟಿದ್ದಾನೆ. ಅದು ಸಿ ಸಿ ಟಿವಿಯ ಫುಟೇಜು ಹೊರಗಡೆ ಬಂದಿದೆ. ಅದರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? K G Halli, D J Halli ಬಗ್ಗೆ ಯಾಕೆ ಮಾತಾಡಿಲ್ಲ? ಹುಬ್ಬಳ್ಳಿಯ ಬಗ್ಗೆ ಯಾಕೆ ಮಾತಾಡಿಲ್ಲ? ಮೈಸೂರಿನ ಬಗ್ಗೆ ಯಾಕೆ ಮಾತಾಡಿಲ್ಲ? ಬೆಳಗಾವಿಯ ಐದು ವರ್ಷದ ಬಾಲಕಿಯ ಮೇಲೆ ಆದ ಅತ್ಯಾಚಾರದ ಬಗ್ಗೆ ಯಾಕೆ ಇವರು ಮಾತಾಡ್ತಾ ಇಲ್ಲ?
ನಮ್ಮ ಶ್ರದ್ಧಾ ಕೇಂದ್ರಗಳು, ನಮ್ಮ ಧರ್ಮಸ್ಥಳದ ಬಗ್ಗೆ ಈ ರೀತಿಯ ಮಾತಾಡುವ ಅಧಿಕಾರವನ್ನ ಸಮೀರ್ನಿಗೆ ಕೊಟ್ಟವ್ರು ಯಾರು? ಸಮೀರ್ನ ಹತ್ರ ಏನ್ ಸಾಕ್ಷಿ ಇದೆ? ನಾವು ಮುಟ್ಟಾಳ್ರು ಹಿಂದೂಗಳು, ನಾವು ಇಲ್ಲಿವರೆಗೆ ಸುಮ್ಮನೆ ಕೂತಿದ್ದೆವು. ಮಗ್ಗಲಿಗೆ ರಕ್ತ ಹರಿಯುವಲ್ಲಿವರೆಗೂ ನಾವು ಬಾಯಿ ಮುಚ್ಕೊಂಡು ಕೂತಿದ್ದೆವು. ಇವನ ಎ ಐ ವಿಡಿಯೋನೇ ಗಗನಚುಂಬಿಯಾಗಿ ಕೋಟ್ಯಾಂತರ ಜನ ನೋಡುವಲ್ಲಿವರೆಗೆ ನಾವು ಮಜಾ ತಕೊಂಡು ಕೂತ್ಕೊಳ್ಳೇವು. ನಮಗೆ ನಮ್ಮ ಮೆಟ್ಟಲ್ ಹೊಡ್ಕೋಬೇಕು ನಾವು. ಇಂಥ ಪ್ರಶ್ನೆಗಳನ್ನ ಕೇಳಿದಾಗ ನಾವು ಯಾಕೆ ಧರ್ಮಸ್ಥಳದ ಪರವಾಗಿ ಆಗ್ತೇವೆ, ಯಾಕೆ ಸೌಜನ್ಯನ ವಿರುದ್ಧ ಆಗ್ತೇವೆ? ಸೌಜನ್ಯನಿಗೆ ನ್ಯಾಯ ಸಿಗಬೇಕು. ಸೌಜನ್ಯನ ಮೇಲೆ ಅತ್ಯಾಚಾರ ಅನಾಚಾರ ಮಾಡಿ ಕೊಲೆ ಮಾಡಿದವರು ಹಂಡ್ರೆಡ್ ಪರ್ಸೆಂಟ್ ಅಲ್ಲ ತೌಸಂಡ್ ಟೈಮ್ ಶಿಕ್ಷೆಗೊಳಗಾಗ ಆಗ್ಬೇಕು. ಅದರ ಪ್ರಾಮಾಣಿಕ ಹೋರಾಟಕ್ಕೆ ನಾವೆಲ್ಲರೂ ಒಂದಾಗಿದ್ದೇವೆ. ಆದರೆ ಇವತ್ತು ಏನೇ ನೀವು ಮಾತಾಡೋದಿದ್ರು, ಯಾವುದೇ ನ್ಯಾಯ ಬೇಕು, ನ್ಯಾಯದ ಒಂದು ನೆಲೆ ನಮಗೆ ದಕ್ಕಬೇಕು ಅಂತಾದ್ರೆ ಕೊನೆಗೂ ತನಿಖೆ ಆಗ್ಬೇಕು. ತನಿಖೆಯ ಆಧಾರದಲ್ಲಿ ನ್ಯಾಯಾಂಗಕ್ಕೆ ಹೋಗ್ಬೇಕು, ನ್ಯಾಯಾಂಗದಲ್ಲಿ ತೀರ್ಪು ಬರಬೇಕು. ತೀರ್ಪು ಬರಬೇಕು, ನ್ಯಾಯ ಸಿಗಬೇಕು ಅಂತಾದ್ರೆ ಸಾಕ್ಷ್ಯಗಳು ಸಿಗಬೇಕು. ಸಾಕ್ಷ್ಯಗಳನ್ನ ಕೈಯಲ್ಲಿ ಇಟ್ಕೊಂಡು, ಜೇಬಲ್ಲಿ ಇಟ್ಕೊಂಡು, ಮೊಬೈಲಲ್ಲಿ ಇಟ್ಕೊಂಡು ನೀವು ಬೊಂಬಡ ಹೊಡೆಯುವುದಲ್ಲ, ಬೊಬ್ಬೆ ಹೊಡೆಯುವುದಲ್ಲ, ಹೊಯ್ಕೈ ಮಾಡುವುದಲ್ಲ, ಅದನ್ನೇ ನ್ಯಾಯಾಲಯಕ್ಕೆ ತೆಗೆದುಕೊಂಡು ಕೊಡಬೇಕು. ಅದಕ್ಕೆ ಇಷ್ಟು ವರ್ಷಗಳು ಬೇಕಾ, ದಶಕಗಳ ಕಾಲ? ಹಾಗಾದ್ರೆ ನಿಮ್ಮ ಅಜೆಂಡಾ ಏನು, ನಿಮ್ಮ ಉದ್ದೇಶ ಏನು? ಬೀದಿಯಲ್ಲಿ ಜ ಹೋರಾಟ ಮಾಡುದಾ, ಬೀದಿಯಲ್ಲಿ ಜಗಳ ಮಾಡುದಾ, ಇಡೀ ಸಮುದಾಯವನ್ನ ಎತ್ತಿ ಕಟ್ಟುವುದಾ, ಅಥವಾ ನಮ್ಮ ಶ್ರದ್ಧಾ ಕೇಂದ್ರವನ್ನ ಸಂಪೂರ್ಣವಾಗಿ ಧ್ವಂಸ ಮಾಡುವುದಾ ಹೇಳಿ?